ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು 20ನೇ ಅಧ್ಯಾಯ 19-20 ವಾಕ್ಯಗಳು. The Acts of Apostles chapter 20 verse 19 onwards. ನಾನು ಬಹು ನಮ್ರತೆಯಿಂದಲೂ ಕಣ್ಣೀರಿನಿಂದಲೂ ಕರ್ತನ ಸೇವೆಮಾಡುತ್ತಿದ್ದೆನು. ಇದರಲ್ಲಿ ಯೆಹೂದ್ಯರ ಒಳಸಂಚುಗಳಿಂದ ಸಂಭವಿಸಿದ ಕಷ್ಟಗಳು ಸಹಿಸುತ್ತಿದ್ದೆನು. ನಾನು ನಿಮಗೆ ಹಿತಕರವಾದದ್ದೆಲ್ಲವನ್ನು ಹೇಳುವುದಕ್ಕೂ ಸಭೆಯಲ್ಲಿಯೂ ಮನೆ ಮನೆಯಲ್ಲಿಯೂ ಉಪದೇಶಿಸುವುದಕ್ಕೂ ಹಿಂತೆಗೆಯದೆ ಯೆಹೂದ್ಯರಿಗೂ ಗ್ರೀಕರಿಗೂ ದೇವರ ಕಡೆಗೆ ತಿರುಗಬೇಕೆಂತಲೂ ನಮ್ಮ ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡಬೇಕೆಂತಲೂ ಖಂಡಿತವಾಗಿ ಬೋಧಿಸುವವನಾಗಿದ್ದೆನು. ಇದೆಲ್ಲ ನಿಮಗೆ ತಿಳಿದದೆ. ನೋಡಿ, ಪೌಲನು ತನ್ನ ಅನುಭವ, ತನ್ನ ಸೇವೆಯ ಅನುಭವವನ್ನು ಸಭೆ ಹಿರಿಯವರನ್ನು ಕರೆಸಿ ಅವರ ಮುಂದೆ ಹೇಳುತ್ತಾ ಇದ್ದನು. ಹಲ್ಲೆಲೂಯಾ. ಅವನು ಹೇಳುವ ವಿಷಯದಲ್ಲಿ ಒಂದು ಅಂಶವನ್ನು ನೋಡ್ರಿ. ಆತನು ನಮ್ರತೆಯಿಂದಲೂ ಕಣ್ಣೀರಿನಿಂದಲೂ ಕರ್ತನ ಸೇವೆ ಮಾಡುತ್ತಾ ಇದ್ದನು. ಪೌಲನ ಸೇವೆಯಲ್ಲಿ ಕಣ್ಣೀರು ಇಲ್ಲದೆ ಇರಲಿಲ್ಲ. ಆತನ ಸೇವೆಯಲ್ಲಿ ಕಣ್ಣೀರಿತ್ತು. ಸೇವೆಯಲ್ಲಿ ಕಣ್ಣೀರು ಬರುತ್ತದೆ. ಆ ಸೇವೆಯ ಪ್ರಯಾಣದಲ್ಲಿ, ಸೇವೆಯ ಹಾದಿಯಲ್ಲಿ, ಸೇವೆಯ ದರ್ಶನ, ಸೇವೆಯ ಉದ್ದೇಶ ನೋಡಿ. ಪೌಲನ ಉದ್ದೇಶ ಏನು? ಅವನು ಕಣ್ಣೀರಿನಿಂದ ಅವನು ಮಾಡುತ್ತಾ ಇದ್ದ ಸೇವೆ, ಅದೇ ಸಮಯದಲ್ಲಿ ನಮ್ರತೆಯಿಂದ ಮಾಡಿದ ಸೇವೆ, humble with humility and with tears. ನೋಡಿರಿ, ಎಂಥ ಶಕ್ತಿಯುತವಾದ ಸೇವೆ. ಆತನು ಎಲ್ಲರೂ, ಯಹೂದ್ಯರು, ಗ್ರೀಕರು ಎಲ್ಲರೂ ಕೂಡ ದೇವರನ್ನು ನಂಬಬೇಕು, ದೇವರನ್ನು ಹಿಂಬಾಲಿಸಬೇಕು, ಹಾಲೆಲೂಯ, ದೇವರ ಕಡೆಗೆ ತಿರುಗಬೇಕು ಎಂಬುದಾಗಿ ಉಪದೇಶಿಸುತ್ತಾ ಮನೆ ಮನೆಯಲ್ಲಿಯೂ ಸಭೆ ಸಭೆಯಲ್ಲಿಯೂ ಹಿತಕರವಾದದೆಲ್ಲವನ್ನು ಹೇಳುವುದಕ್ಕೂ, ಹಿತಕರವಾದ ಕಾರ್ಯಗಳನ್ನು ಹೇಳುವುದರಲ್ಲಿ ಅವನಿಗೆ ಕಣ್ಣೀರಿತ್ತು. ಯಾವ ತಪ್ಪು ಮಾಡಲಿಲ್ಲ ಪೌಲನು. ಆತನು ಮಾಡಿದ ಹಿತಕರವಾದ ಕಾರ್ಯ, ನಮ್ರತೆಯಿಂದ ಮಾಡಿದ ಸೇವೆ, ಮನೆ ಮನೆಗೆ ಹೋಗಿ ನಂಬಿಕೆಯನ್ನು, ದೇವರ ಮೇಲೆ ನಂಬಿಕೆಯನ್ನು ಬಿತ್ತುತ್ತಾ ಇದ್ದ ಆ ಸೇವೆಯಲ್ಲಿ ಆತನಿಗೆ ಎಷ್ಟೋ ಕಣ್ಣೀರಿತ್ತು. ಇವತ್ತು ಕೂಡ ತಿಳಿದುಕೊಳ್ಳೋಣ, ನಮ್ಮ ಜೀವನದ, ನಮ್ಮ ಸೇವೆಯ ಹಾದಿಯಲ್ಲಿ, in your walk with God or in your ministry, in your service unto God, you may be facing tears, going through tears. ನೀನು ಕಣ್ಣೀರಿನಲ್ಲಿ ಸೇವೆ ಮಾಡುತ್ತಾ ಇದ್ದೇನೆ, ಆದರೆ ನನಗೆ ಕಣ್ಣೀರು ತಪ್ಪುತ್ತಾ ಇಲ್ಲವಲ್ಲ. Every day I am crying to God. ನನಗೆ ಎಷ್ಟೋ ಕಣ್ಣೀರು ಬರುತ್ತಾ ಇದೆ. ಒಳಸಂಚುಗಳು, ಕೊರತೆಗಳು, ಊಟ ಇಲ್ಲದೆ, ವಸ್ತ್ರ ಇಲ್ಲದೆ, ಇನ್ನೂ ಬೇರೆ ಬೇರೆ ಅಪೋಸಿಷನ್ಗಳಿಂದ ನನಗೆ ಕಷ್ಟಗಳು ಬರುತ್ತಾ ಇದೆ. ನೋಡಿರಿ, ಇಲ್ಲಿ ಪೌಲನ ಕಣ್ಣೀರಿನ ಸೇವೆಯಲ್ಲಿ ಕೂಡ ದೇವರು ಅವನ ಸಂಗಡ ಇದ್ದು ಅದ್ಭುತವಾದ ಕಾರ್ಯಗಳನ್ನು ಮಾಡಿ ಆತನನ್ನು ಬದುಕಿಸಿ ಆತನನ್ನು ದೊಡ್ಡ ಒಂದು ಅಪೊಸ್ತಲನಾಗಿ ಮಾಡಿದರು. ಆತನನ್ನು ಉಪಯೋಗ ಮಾಡಿದರು. ಭೂಮಿಯ ಕಟ್ಟ ಕಡೆಗಳವರೆಗೂ ಯಾರು ಅಸಾಧ್ಯವಾದ ಕಾರ್ಯಗಳನ್ನು ಹಾಲೆಲೂಯ ಆತನ ಮುಖಾಂತರ ದೇವರು ಕೆಲವು ಜಾಗಗಳಲ್ಲಿ ಮಾಡಿದರು. ಕಷ್ಟದ ಮಧ್ಯದಲ್ಲೇ ಮಾಡಿದರು, ಹಿಂಸೆಯ ಮಧ್ಯದಲ್ಲೇ ಮಾಡಿದರು. ಹಾಲೆಲೂಯ. ಇವತ್ತು ನಿಮ್ಮ ಜೀವನದಲ್ಲಿ ಹಾಲೆಲೂಯ ನಿಮ್ಮ ಸೇವೆ, ನಿಮ್ಮ ದರ್ಶನದಲ್ಲಿ ಕಣ್ಣೀರಿನಿಂದ ನೀವು ಸೇವೆ ಮಾಡುತ್ತಾ ಇದ್ದೀರಾ. ಆ ಕಣ್ಣೀರನ್ನು ನೋಡುವ ದೇವರು ಇದ್ದಾರೆ. Hallelujah. Our God is the one who sees our tear. Hezekiah ಅರಸನ ಕಣ್ಣೀರನ್ನು ನೋಡಿದ ದೇವರು ನಿಮ್ಮ ಕಣ್ಣೀರನ್ನು ನೋಡುತ್ತಾ ಇದ್ದಾರೆ. ಇದನ್ನೇ ದೇವರು ನಿಮಗೆ ಹೇಳುತ್ತಾ ಇದ್ದಾರೆ. God wants you to know that He is watching. He has seen your tears. Hallelujah, hallelujah. ನಿನ್ನ ಕಣ್ಣೀರು, ನಿನ್ನ ಕಣ್ಣೀರಿನ ಸೇವೆ ಅನೇಕರಿಗೆ ದೇವರ ನಂಬಿಕೆಯನ್ನು, ಹಿತವನ್ನು ಮಾಡುತ್ತಾ ಇದೆ. ಒಂದು ವೇಳೆ ನಮಗೆ ಗೊತ್ತಿಲ್ಲದೆ ಇರಬಹುದು. ಕಣ್ಣು ಮುಚ್ಚಿ ಹಾಲೆಲೂಯ ದೇವರಿಗೆ ಸ್ತೋತ್ರ ಮಾಡಿ ಒಪ್ಪಿಸಿಕೊಡೋಣವ, ಬಲಗೊಳ್ಳೋಣವ. ಓ hallelujah, hallelujah. Be empowered today. ಪೌಲನ ಹಾಗೆ ಬಿ ಎಂಪವರ್ಡ್. ಹಾಲೆಲೂಯ, ಹಾಲೆಲೂಯ. ದೇವರು ಅಲ್ಲಿ ನಿಮ್ಮನ್ನು ಬಲಗೊಳಿಸುತ್ತಾ ಇದ್ದಾರೆ, ನಿಮ್ಮನ್ನು ಚೈತನ್ಯಗೊಳಿಸುತ್ತಾ ಇದ್ದಾರೆ, ನಿಮ್ಮನ್ನು ಧೈರ್ಯಪಡಿಸುತ್ತಾ ಇದ್ದಾರೆ. ನಮ್ರತೆಯಿಂದಲೂ ಕಣ್ಣೀರಿನಿಂದಲೂ ಸೇವೆ ಮಾಡುತ್ತಾ ಇದ್ದ ಪೌಲನನ್ನು ದೇವರು ಕೈಬಿಟ್ಟಿಲ್ಲ. ಓ ಹಾಲೆಲೂಯ, ಹಾಲೆಲೂಯ. ದೇವರು ತಪ್ಪಿಸಿದರು, ಕಾಪಾಡಿದರು. ಎಂತಹ ದೊಡ್ಡ ದೊಡ್ಡ ಕಷ್ಟಗಳಿಂದ ಅವನನ್ನು ಪಾರು ಮಾಡಿದರು. ವಿಷಕರವಾದ ಕಾರ್ಯಗಳಿಂದ ಆತನನ್ನು ಪಾರು ಮಾಡಿದರು. ಮರಣಕರವಾದ ಕಾರ್ಯದಿಂದ ಆತನನ್ನು ಪಾರು ಮಾಡಿದರು. ಅವನ ಉಪವಾಸದಲ್ಲಿ ಇದ್ದರೂ ಅವನ ಜೀವನವನ್ನು ಬದುಕಿಸಿದರು. ದೇವರು ನಿಮ್ಮ ಸಂಗಡ ಇದ್ದಾರೆ. ದೇವರು ನಿಮ್ಮ ಕಣ್ಣೀರನ್ನು ಒರೆಸುತ್ತಾರೆ, ನಿಮ್ಮ ಕಣ್ಣೀರನ್ನು ನೋಡಿದ್ದಾರೆ. ದೇವರಿಗೆ ಸ್ತೋತ್ರಪ್ಪ. ನಮ್ಮ ಮಕ್ಕಳ ಕಣ್ಣೀರು ಒರೆಸಲ್ಪಡಲಿ, ಅಗತ್ಯಗಳು ಪೂರೈಸಲ್ಪಡಲಿ, ಒದಗಿಸಲ್ಪಡಲಿ ಅಪ್ಪ. ಕುಟುಂಬವು ಕಟ್ಟಲ್ಪಡಲಿ, ದುಃಖವು ಹೋಗಲಿ, ಸಂತೋಷ ಬರಲಿ ಅಪ್ಪ, ಸುಗ್ಗಿ ಕಾಲ ಬರಲಿ ಅಪ್ಪ. ಬಿತ್ತಿದ ದಿನಗಳು ಮುಗಿದು ಸುಗ್ಗಿ ಕಾಲದ ದಿನಗಳು, ಪೈರು ಫಸಲಿನ ದಿನಗಳು ಬರಲಿ ಅಪ್ಪ. ಆತ್ಮಗಳು ರಕ್ಷಣೆಗೆ ಬರಲಿ, ಆತ್ಮಗಳು ಗುಣ ಹೊಂದಲಿ, ಆತ್ಮನ ಅಧಿಕಾರವು ಅಲ್ಲೆಲ್ಲೂಯ ವರಗಳು ಕ್ರಿಯಾ ರೂಪಕ್ಕೆ ಬರಲಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ದೇವ ಜನರೇ, ಹಾಲೆಲೂಯ. ದೇವರು ಪೌಲನ ಸಂಗಡ ಇದ್ದರು, ಕಣ್ಣೀರಿನ ಹಾದಿ ಆದರೂ ದೇವರು ಅವನ ಸಂಗಡ ಇದ್ದರು. Hallelujah. Doesn't mean that if ನಾವು ದೇವರ ಮಕ್ಕಳಾಗಿದ್ದರೆ ನಮಗೆ ಕಣ್ಣೀರೇ ಇರುವುದಿಲ್ಲ ಎಂಬುದಾಗಿಲ್ಲ. ಕಣ್ಣೀರಿನ ತಗ್ಗು ಬಂದರು, ಹಲ್ಲೆಲೂಯ, ಕಣ್ಣೀರಿನ ಮಾರ್ಗವಾಗಿದ್ದರು ಅದನ್ನು ದೇವರು ಹಲ್ಲೆಲೂಯ ಅದಕ್ಕೆ ನಮ್ಮನ್ನು ಅದರಲ್ಲೇ ನಮ್ಮನ್ನು ಒಳ್ಳೆಯ ರೀತಿಯಲ್ಲಿ ಬಲವಾಗಿ ಉಪಯೋಗ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.